ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೇ, ಹೇಗಿದ್ದೀರಿ? ನನ್ನ ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆ ಎಂಬುದಾಗಿ. ಪ್ರಿಯ ದೇವ ಮಗುವೇ, ಇಂದು ನಿನ್ನ ಜೀವನದಲ್ಲಿ ಯಾವುದರ ಹಿಂದೆ ಓಡ್ತಾ ಇದೀಯಾ? ನಿನ್ನ ಜೀವನದಲ್ಲಿ ನೀನು ಇಂದು ಎಲ್ಲಿ ನಿನ್ನ ಸಮಯವನ್ನ ಕಳೀತಾ ಇದ್ದೀಯಾ? ನೀನು ಯಾವುದರಿಂದ ಓಡ್ತಾ ಇದೆಯೋ ಅದು ನಿನಗೆ ಪ್ರತಿಫಲವನ್ನು ತರುವಂಥದ್ದಾಗಿದೆಯೋ ಅಥವಾ ನಿನ್ನ ಪ್ರತಿಫಲವನ್ನ ಕಳೆಯುವಂಥದ್ದಾಗಿದೆಯೋ? ಇದು ಬಹಳ ಪ್ರಾಮುಖ್ಯವಾದ. ನಾವು ಬಹಳಷ್ಟು ಸಾರಿ ಅನೇಕ ಸ್ಥಳಗಳಲ್ಲಿ ನಾವು ಹೋಗ್ತೇವೆ, ಬಹಳಷ್ಟು ಸಂಗತಿಗಳ ಹಿಂದೆ ಅಲೀತೇವೆ, ಬಹಳಷ್ಟು ಸಂಗತಿಗಳ ಹಿಂದೆ ಓಡ್ತೇವೆ. ಆದ್ರೆ ಅವೆಲ್ಲವೂ ನಮ್ಮ ಜೀವನದಲ್ಲಿ ಪ್ರತಿಫಲ ಕೊಡ್ತದೆ ಎಂಬುದಾಗಿ ನಾವು ಅಂದ್ಕೊಳ್ತೇವೆ. ಆದ್ರೆ ಅವೆಲ್ಲವುಗಳು ಬರೀ ಪ್ರಯಾಸವಾಗಿರ್ತವೆ ಹೊರತು ಪ್ರತಿಫಲ ಇರೋದಿಲ್ಲ. ಬಹಳಷ್ಟು ಸಾರಿ ನಾವು ಓಡುವಂತ ಸಂಗತಿಗಳಲ್ಲಿ ಪ್ರಯಾಸ ಇರ್ತದೆ, ಪ್ರತಿಫಲ ಇರೋದಿಲ್ಲ. ಆದುದರಿಂದ ಪ್ರಯಾಸ ಪಟ್ಟು ಪ್ರತಿಫಲವನ್ನು ಅನುಭವಿಸದೇ ಇರುವುದಕ್ಕಿಂತ ಪ್ರತಿಫಲಕ್ಕಾಗಿ ಪ್ರಯತ್ನಿಸುವಂಥದ್ದು ಬಹಳ ಪ್ರಾಮುಖ್ಯವಾದ. ಪ್ರತಿಫಲವಿಲ್ಲದ ಪ್ರಯಾಸಕ್ಕಿಂತ ಪ್ರತಿಫಲದಿಂದ ಕೂಡಿದ ಪ್ರಯತ್ನಕ್ಕೆ ಇಂದು ನಾವು ಸಾಗೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತವನ್ನ ವ್ಯರ್ಥವಾದ ಸ್ಥಳದಲ್ಲಿ, ಪ್ರತಿಫಲವಿಲ್ಲದ ಜೀವಿತದಲ್ಲಿ ಜೀವಿಸುವುದಕ್ಕಿಂತ ನಾವು ಪ್ರತಿಫಲಕ್ಕೆ ಮುನ್ಸಾಗಿ ಹೋಗೋಣ. ನಮ್ಮ ಬೈಬಲ್ ಅನ್ನ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರುವ ಪ್ರಕಾರ ವಿಧೇಯತೆ ಅವಿಧೇಯತೆಯ ಆಶೀರ್ವಾದಗಳು ಅಲ್ಲಿ ಬರೆಯಲ್ಪಟ್ಟದೆ. ಆದ್ರೆ ನಾನು ಹೇಳುವಂಥದ್ದನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಏನೋ ಒಂದು ವಿಷಯವನ್ನ ದೇವರಲ್ಲಿ ನಮಗೆ ಕಲಿಸ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದ 1ನೇ ವಚನಕ್ಕೆ ಬಂದಾಗ, ನೀವು ನನ್ನ ಒಡಂಬಡಿಕೆ ಅಥವಾ ನನ್ನ ವಾಕ್ಯಗಳಲ್ಲಿ ಇರುವುದಾದ್ರೆ ಭೂಲೋಕದ ಎಲ್ಲಾ ಜನಾಂಗಗಳಲ್ಲಿ ನಾನು ನಿಮ್ಮನ್ನ ಮೇಲೆ ಇಕ್ತೀನಿ ಎಂಬುದಾಗಿ, ಮೇಲೆ ಎತ್ತುತ್ತೀನಿ ಎಂಬುದಾಗಿ ದೇವರು ಹೇಳ್ತಾರೆ. ಅಂದ್ರೆ ಎಲ್ಲಾ ಜನಾಂಗಗಳಿಗಿಂತ ನೀವು ಉನ್ನತ ಜನಾಂಗವಾಗಿ ಇರುವಿರಿ ಎಂಬುದಾಗಿ ಬೈಬಲ್ ಅಲ್ಲಿ ಹೇಳಲ್ಪಟ್ಟದೆ. ಮತ್ತೆ ನಾವು ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದ 2ನೇ ವಚನಕ್ಕೆ ಹೋದಾಗ ಅಲ್ಲಿ ಹೇಳಲ್ಪಡ್ತದೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ಈ ವಾಕ್ಯಕ್ಕೆ ವಿಧೇಯವಾಗಿ ನಡ್ಕೊಂಡ್ರೆ ಈ ಎಲ್ಲಾ ಆಶೀರ್ವಾದಗಳು ನಿಮಗೆ ಬರ್ತವೆ ಎಂಬುದಾಗಿ ಬರೆಯಲ್ಪಟ್ಟದೆ. ಹಾಗೆ ನಾವು 3ನೇ ವಚನಕ್ಕೆ ಹೋಗುವಾಗ ಯಾವುದೆಲ್ಲ ಆಶೀರ್ವಾದಗಳು ನಮ್ಮ ಜೀವನದಲ್ಲಿ ಬರ್ತವೆ ಎಂಬುದಾಗಿ ಅಲ್ಲಿಂದ ಪ್ರಾರಂಭಿಸುವಂತದ್ದಾಗಿದೆ. ಧರ್ಮೋಪದೇಶ ಕಾಂಡ 28:1 ಹೇಳಲ್ಪಟ್ಟಂತ ಆ ಉನ್ನತವಾದ ಜನಾಂಗ ಅಂದ್ರೆ ಏನು ನೋಡಿ, ನಾನು ಹೇಳೋದ್ ಜಾಗ್ರತೆ ಕೇಳಿಸ್ಕೊಳ್ಳಿ. ಉನ್ನತವಾದ ಜನಾಂಗ ಅಂದ್ರೆ ಅದರ ಅರ್ಥ ಅದು ನೀತಿಯಲ್ಲ. ಲೋಕದ ಎಲ್ಲಾ ಜನಾಂಗಗಳಿಗಿಂತ ನೀತಿಯಲ್ಲಿ ವ್ಯತ್ಯಾಸ ಅಲ್ಲ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಬಣ್ಣದಲ್ಲೋ ರಂಗಲ್ಲೋ ಯಾವುದೋ ವಿಷಯದಲ್ಲಿ ಉನ್ನತಿ ಅಲ್ಲ, ಭೂಲೋಕದ ಎಲ್ಲಾ ಜನಾಂಗಗಳಿಗಿಂತ ಉನ್ನತ ಜನಾಂಗವಾಗಿರ್ತೀರಿ ಎಂಬುದಾಗಿ ದೇವರು ಹೇಳ್ತಾರೆ. ಅಂದ್ರೆ ನಾನ್ ನಿಮ್ಮನ್ನು ಉನ್ನತ ಜನಾಂಗವಾಗಿ ಇಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಇವತ್ತು ಬಹಳಷ್ಟು ಜನರು ನಾವು ಬಹಳ ದೊಡ್ಡ ಜನಾಂಗ ಅಂತ ಹೇಳಿ ಕಲ್ಪನೆ ಒಳಗೆ ಬಹಳ ಜನರಿದ್ದಾರೆ, ಆದ್ರೆ ರಿಯಾಲಿಟಿ ಒಳಗೆ ದೊಡ್ಡ ಜನಾಂಗ ಅವ್ರು ಆಗಿರಲ್ಲ. ದೊಡ್ಡ ಜನಾಂಗ ಯಾರಾಗ್ತಾರಪ್ಪ ಅಂದ್ರೆ ದೊಡ್ಡ ಕಾರ್ಯಗಳನ್ನ ಯಾರು ಮಾಡ್ತಾರೋ ಅವರೇ ದೊಡ್ಡ ಜನಾಂಗವಾಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ದೇವ್ರು ಹೇಳ್ತಾರೆ, ನೀವು ನನ್ನ ಒಡಂಬಡಿಕೆಯನ್ನ ಕಾಪಾಡಿದ್ರೆ ನಾನು ಭೂಲೋಕದ ಎಲ್ಲಾ ಜನಾಂಗಗಳಿಗಿಂತ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡುವಂತ, ಉನ್ನತವಾದ ಕಾರ್ಯಗಳನ್ನ ಮಾಡುವಂತ ಉನ್ನತ ಜನಾಂಗವನ್ನಾಗಿ ನಾನು ನಿಮ್ಮನ್ನು ಇಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ನಂತರದಲ್ಲಿ ನಾವು ನೋಡ್ತೀವೇನಪ್ಪ ಅಂದ್ರೆ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದ 2ನೇ ವಚನಕ್ಕೆ ಹೋದಾಗ, ಈ ಆಶೀರ್ವಾದಗಳು ನಿಮ್ಮ ಮೇಲೆ ಬರುವವು, ನಿಮಗೆ ಪ್ರಾಪ್ತವಾಗುವವು ಎಂಬುದಾಗಿ ಬರೆಯಲ್ಪಟ್ಟது. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಆಶೀರ್ವಾದ ಅನ್ನುವಾಗ ಏನು ಎಂಬುದಾಗಿ ನೋಡೋದಾದ್ರೆ 3ನೇ ವಚನದಿಂದ ಪ್ರಾರಂಭವಾಗ್ತದೆ. 3ನೇ ವಚನದಲ್ಲಿ ಹೋಗುವಾಗ ಆಶೀರ್ವಾದ, ಬರುವಾಗ ಆಶೀರ್ವಾದ, ಕೂರುವಾಗ ಆಶೀರ್ವಾದ, ಮಲಗುವಾಗ ಆಶೀರ್ವಾದ, ಪಟ್ಟಣದಲ್ಲಿ ಆಶೀರ್ವಾದ, ಹೊಲದಲ್ಲಿ ಆಶೀರ್ವಾದ, ಕಣದಲ್ಲಿ ಆಶೀರ್ವಾದ, ಕಣಜದಲ್ಲಿ ಆಶೀರ್ವಾದ, ಹಣದಲ್ಲಿರುವಂತ ಮೊರದಲ್ಲಿ ಆಶೀರ್ವಾದ, ಪ್ರತಿಯೊಂದರಲ್ಲಿ ಸಹ ದೇವರ ಆಶೀರ್ವಾದ ಅವರಿಗೆ ಇರ್ತದೆ ಎಂಬುದಾಗಿ ಆ ವಾಕ್ಯ ಭಾಗಗಳು ಹೇಳ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ. ಇಸ್ರಾಯೇಲರಿಗೆ ದೇವರು ಹೇಳಿದ್ರು, ನಾನು ನಿಮ್ಗೆ ಎಲ್ಲಾ ಜನಾಂಗಗಳಲ್ಲಿ ದೊಡ್ಡ ಕಾರ್ಯಗಳನ್ನ ಮಾಡಿ, ಉನ್ನತವಾದ ಕಾರ್ಯಗಳನ್ನ ಮಾಡಿ, ಉನ್ನತವಾದ ಕಾರ್ಯಗಳನ್ನ ಮಾಡುವಂತ ಉನ್ನತ ಜನಾಂಗವನ್ನಾಗಿಡ್ತೇನೆ ಎಂಬುದಾಗಿ. ಎರಡನೇದಾಗಿ, ನನ್ನ ಆಶೀರ್ವಾದಗಳು ನಿಮ್ಮ ಮೇಲೆ ಬರ್ತದೆ, ನಿಮಗೆ ಪ್ರಾಪ್ತವಾಗ್ತದೆ ಅಂತ ಹೇಳಿ ಆ ಆಶೀರ್ವಾದಗಳು ಯಾವುವು ಎಂಬುದಾಗಿ 3ನೇ ವಚನದ ನಂತರದಲ್ಲಿ ದೇವರು ಎಕ್ಸ್ಪ್ಲೇನ್ ಮಾಡ್ತಾ ಅಥವಾ ವಿವರಿಸ್ತಾ ಹೋಗ್ತಾರೆ. ನಾಳೆ ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಎಲ್ಲಾ ಆಶೀರ್ವಾದಗಳನ್ನ ಇಸ್ರಾಯೇಲರು ಪಡ್ಕೊಂಡ್ರ? ಇವತ್ತು ಇಸ್ರಾಯೇಲರು ಎಲ್ಲಾ ಜನಾಂಗಗಳಿಗಿಂತ ಉನ್ನತ ಜನಾಂಗವಾಗಿದ್ದಾರ? ಇವತ್ತು ಒಂದು ವೇಳೆ ಉನ್ನತ ಜನಾಂಗವಾಗಿರೋದಾದ್ರೆ ಜಪಾನ್ ಎಂಬ ಒಂದು ದೇಶ ಉನ್ನತವಾದ ಕಾರ್ಯಗಳನ್ನ ಮಾಡಿ ಉನ್ನತ ಜನಾಂಗವಾಗ್ತಿರ್ಲಿಲ್ಲ. ರಷ್ಯಾ ಎಂಬ ದೇಶ ಉನ್ನತ ಜನಾಂಗವಾಗ್ತಿರ್ಲಿಲ್ಲ. ಅಮೇರಿಕಾ ಅನ್ನುವಂಥ ದೇಶ ಉನ್ನತ ಜನಾಂಗವಾಗ್ತಿರ್ಲಿಲ್ಲ. ಚೈನಾ ಅನ್ನುವಂಥ ದೇಶ ಉನ್ನತ ಜನಾಂಗವಾಗ್ತಿರ್ಲಿಲ್ಲ. ಅಂದ್ರೆ ಯಾರು ಉನ್ನತವಾದ ಕಾರ್ಯಗಳನ್ನ ಮಾಡ್ತಾರೋ ಅವರು ಉನ್ನತ ಜನಾಂಗವಾಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ದೇವರ ವಾಕ್ಯದ ಪ್ರಕಾರ ಇಸ್ರಾಯೇಲ್ ಉನ್ನತ ಜನಾಂಗವಾಗಿದ್ರೆ ಇವತ್ತು ಪ್ರಪಂಚದಲ್ಲಿ ಯಾವುದೇ ಜನ ಉನ್ನತ ಜನಾಂಗವಾಗ್ತಿರ್ಲಿಲ್ಲ. ಆದ್ರೆ ಇವತ್ತು ಎಂತ ಸ್ಥಿತಿಯಲ್ಲಿ ಇಸ್ರಾಯೇಲ್ ಸಿಕ್ಕಾಕೊಂಡಿದ್ದಾರೆ ಅಂದ್ರೆ, ಒಂದು ಸಣ್ಣ ದೇಶ ಸಿಕ್ಕಾಕೊಂಡು ಅದನ್ನು ಭೂಪಟದಿಂದ ಅಳಿಸಬೇಕೆಂಬುದಾಗಿ ಲೋಕವೇ ಪ್ರಯತ್ನ ಪಡುವಂತ ಸ್ಥಿತಿಗೆ ಅವ್ರು ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆ ನಂತರದಲ್ಲಿ ನಾವು ನೋಡ್ತೇವೆ, ಹೋಗುವಾಗ ಬರುವಾಗ ಇರುವಂತ ಆಶೀರ್ವಾದಗಳು, ಇಸ್ರಾಯೇಲರಿಗೆ ಆಶೀರ್ವಾದಗಳು ಬಂತ ಅಂತ ನೋಡಿದ್ರೆ ಅವುಗಳು ಇಲ್ಲವೇ ಇಲ್ಲ. ಅಂದ್ರೆ ದೇವರು ಅವರಿಗಿಟ್ಟಂತ ಆಶೀರ್ವಾದಗಳನ್ನ, ದೇವರು ಅವರಿಗಿಟ್ಟಂತ ಆ ವಿಷಯಗಳನ್ನ ಹಿಡ್ಕೊಳ್ಳಿಕ್ಕೋಸ್ಕರ ಅವ್ರು ಓಡಿ ಹೋಗ್ಲೇ ಇಲ್ಲ. ಅಂದ್ರೆ ಅವುಗಳಿಂದ ತಪ್ಪಿ ಹೋಗ್ಲಿಕ್ಕೆ, ಅವುಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವ್ದೆಲ್ಲ ಕಾರಣಗಳು ಬೇಕೋ, ಯಾವ್ದೆಲ್ಲ ಮಾಡ್ಬೇಕೋ ಅವುಗಳ ಹಿಂದೆ ಅವರು ಓಡಿ ಹೋಗ್ಲಿಕ್ಕೆ ಪ್ರಾರಂಭಿಸ್ಬಿಟ್ರು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇಸ್ರಾಯೇಲರಿಗೆ ದೇವರು ನೇಮಿಸಿದ್ದನ್ನ ಹಿಡ್ಕೊಳ್ಳಿಕ್ಕೆ ಅವರು ಓಡಿ ಹೋಗದೆ ಇದ್ದದರಿಂದ ಆ ದೇವರು ನೇಮಿಸಿದ್ದನ್ನ ಅವರು ಕಳ್ಕೊಂಡ್ಬಿಟ್ರು. ಇವತ್ತು ನೀನು ಸಹ ದೇವರು ನೇಮಿಸಿದ್ದನ್ನ ಹಿಡ್ಕೊಳ್ಳಿಕ್ಕೆ ಓಡದೆ ಹೋದ್ರೆ ನೀನು ಸಹ ಅದನ್ನ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ದೇವರು ನಿನ್ ಜೀವನದಲ್ಲಿ ಏನಿಟ್ಟಿದ್ದಾರೆ ಅದನ್ನ ಹಿಡ್ಕೊಳ್ಳಿಕ್ಕೆ ಓಡು. ದೇವರು ನಿನ್ ಜೀವನದಲ್ಲಿ ಎಂತದನ್ನ ಇಟ್ಟಿದ್ದಾರೆ ಅದನ್ನ ಹಿಡ್ಕೊಳ್ಳಿಕ್ಕೆ ಓಡು. ಇವತ್ತು ಬೈಬಲ್ ಎಷ್ಟೋ ವಾಗ್ದಾನಗಳು, ಎಷ್ಟೋ ವಾಗ್ದಾನಗಳು, ಎಷ್ಟೋ ವಾಕ್ಯಗಳು ನಮಗೋಸ್ಕರ ಬರೆಯಲ್ಪಟ್ಟಿದ್ದಾವೆ. ಎಷ್ಟೋ ಆಶೀರ್ವಾದ ವಾಕ್ಯಗಳು ನಮಗೋಸ್ಕರ ಬರೆಯಲ್ಪಟ್ಟಿದ್ದಾವೆ. ಆದ್ರೆ ಅವು ಯಾವೂ ಸಹ ನಮ್ಮ ಜೀವನದಲ್ಲಿ ನೆರವೇರ್ಲಿಲ್ಲ. ಅವು ನೆರವೇರ್ಬೇಕಾಗಿತ್ತು ನಮ್ಮ ಜೀವನದಲ್ಲಿ. ನೆರವೇರದೇ ಇರುವಂತ ಎಷ್ಟೋ ಆಶೀರ್ವಾದಗಳು ನಮ್ಮ ಜೀವನದಲ್ಲಿದ್ದಾವೆ. ಹೇಗಪ್ಪ ಅಂದ್ರೆ, ಹೇಗೆ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಂತ ಆ ಆಶೀರ್ವಾದಗಳು ಇಸ್ರಾಯೇಲರಲ್ಲಿ ಅವು ಪೂರ್ಣವಾಗ್ಲಿಲ್ವೋ, ಇಸ್ರಾಯೇಲರಲ್ಲಿ ಅವು ನೆರವೇರ್ಲಿಲ್ವೋ, ಅದೇ ರೀತಿಯಲ್ಲಿ ಹೊಸ ಒಡಂಬಡಿಕೆ ವಿಶ್ವಾಸಿಗಳಾದಂತ ನಮ್ಮ ಜೀವನದಲ್ಲಿ ಎಷ್ಟೋ ವಾಕ್ಯಗಳು, ಎಷ್ಟೋ ವಾಗ್ದಾನಗಳು ನೆರವೇರ್ಲೇ ಇಲ್ಲ. ನೆರವೇರ್ಲಿಲ್ಲ ಅಂದ್ರೆ ಅದರ ಅರ್ಥ ವಾಕ್ಯದಲ್ಲಿ ಲೋಪವಿದೆಯಾ ಅಥವಾ ನಮ್ಮಲ್ಲಿ ಲೋಪ ಇದೆಯೋ? ನೋಡಿ, ವಾಕ್ಯ ಎಂದೋ ನಮಗೆ ಅದು ಕೊಡಲ್ಪಟ್ಬಿಡ್ತು, ಆದ್ರೆ ಅದನ್ನ ಪಡೆದುಕೊಳ್ಳೋದ್ರಲ್ಲಿ ನಾವು ವಿಫಲವಾಗ್ಬಿಟ್ಟಿದ್ದೇವೆ. ಹಾಗಾಗಿ ದೇವರು ನಿನಗೆ ಇಟ್ಟದ್ದನ್ನ ಹಿಡಿಯಲು ಓಡಿ ಹೋಗು ಪ್ರಿಯ ದೇವ ಮಗು. ನಾನು ಹೇಳೋದಿಷ್ಟೇ, ದೇವರು ಇಟ್ಟದ್ರಲ್ಲಿ ಪ್ರಯಾಸ ಪಡೋದಕ್ಕಿಂತ ಪ್ರಯತ್ನ ಪಡು. ದೇವರು ನಿನ್ನ ಜೀವನದಲ್ಲಿ ಏನಿಟ್ಟಿದ್ದಾರೆ ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಪ್ರಯತ್ನ ಪಡು, ಸತತವಾಗಿ ಪ್ರಯತ್ನ ಪಡು, ಮತ್ತೆ ಮತ್ತೆ ಪ್ರಯತ್ನ ಪಡು. ಅದನ್ನು ಹಿಡ್ಕೊಳ್ಳಿಕ್ಕೆ ಎಲ್ಲಿ ತನಕ ಅದು ಸಿಗುವ ತನಕ ಅದನ್ನು ಬಿಡ್ಲೇಬೇಡ. ಪ್ರಯತ್ನಿಸು, ಪ್ರಯತ್ನಿಸು, ಪ್ರಯಾಸವನ್ನು ಬಿಡು. ಪ್ರತಿಫಲವಿಲ್ಲದೆ ಇರುವಂತ ಪ್ರಯಾಸ ಪಡುವುದಕ್ಕಿಂತ ಪ್ರತಿಫಲವನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನಿಸುವುದು ಉತ್ತಮವಲ್ಲವೋ? ಪ್ರತಿಫಲ ಇಲ್ಲದೆ ಇರುವಂತದನ್ನ ಹಿಡಿದುಕೊಳ್ಳಿಕ್ಕೋಸ್ಕರವಾಗಿ ಪ್ರಯಾಸ ಪಡುವುದಕ್ಕಿಂತ ಪ್ರತಿಫಲವನ್ನು ಹೊಂದೋದಕ್ಕೋಸ್ಕರ ಪ್ರಯತ್ನಿಸುವುದು ಉತ್ತಮವಲ್ಲವೋ? ಹಾಗಾಗಿ ಪ್ರಯತ್ನ ಪಡು, ಸೋಲ್ಬೇಡ. ದೇವರು ನಿನ್ನ ಜೀವನದಲ್ಲಿ ಎಷ್ಟೋ ವಾಗ್ದಾನಗಳಿಟ್ಟಿದ್ದಾರೆ, ಎಷ್ಟೋ ಆಶೀರ್ವಾದ ವಾಕ್ಯಗಳು ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದ್ದಾವೆ, ಎಷ್ಟೋ ಆಶೀರ್ವಾದ ವಾಗ್ದಾನಗಳು ಬೈಬಲ್ ಇಡಲ್ಪಟ್ಟಿದ್ದಾವೆ. ಅವುಗಳನ್ನ ಹಿಡ್ಕೊಳ್ಳಿಕ್ಕೋಸ್ಕರ ಓಡು, ಅವುಗಳಿಗೋಸ್ಕರವಾಗಿ ಓಡು, ಪ್ರಯತ್ನ ಪಡು, ಸೋಲ್ಬೇಡ, ನಿಲ್ಬೇಡ, ದೇವರಿಗಾಗಿ ಮುನ್ಸಾಗು. ದೇವರ ವಾಕ್ಯದ ಆಶೀರ್ವಾದಗಳು ನೀನ್ ಸ್ವಾಧೀನ ಮಾಡ್ಕೊಳ್ತೀಯ, ನೀನು ಅವುಗಳನ್ನ ಅನುಭವಿಸ್ತೀಯ. ಇದು ಸತ್ಯ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.